ಇವತ್ತಿನ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಹೇಳೋದಕ್ಕೆ ಇಷ್ಟಪಡೋದೇನು ಅಂತಂದ್ರೆ, ಸುಪ್ರೀಂ ಕೋರ್ಟ್ ಇವತ್ತು ಸಂವಿಧಾನದಲ್ಲಿ ಜಾತ್ಯತೀತತೆ ಮತ್ತು ಸಮಾಜವಾದ ಅನ್ನುವಂತಹ ಆ ಪದಗಳನ್ನ ತೆಗಿಬಾರದು ಅನ್ನುವಂಥ ಒಂದು ಆದೇಶವನ್ನು ಮಾಡಿದೆ. ಅದರ ಅರ್ಥ, ನೀವೇನ್ ಜಾತಿವಾದಿಗಳಾಗಿದ್ದೀರಲ್ಲ ನಿಜವಾದ ರೀತಿಯಲ್ಲಿ, ಕಾಂಗ್ರೆಸ್ ಸರ್ಕಾರವಾಗಲಿ ಬಿಜೆಪಿ ಇರಲಿ, ನಾವಿವಾಗ ಸದ್ಯ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಮಾತಾಡೋಣ, ರಾಜ್ಯದ ಬಗ್ಗೆ. ನೀವು ಆ ಪದಗಳನ್ನ ತೆಗಿಬಾರ್ದು ಅಂತಂದ್ರೆ ಪುಸ್ತಕದಲ್ಲಿ ಇಟ್ಕೊಳ್ಳಿ ಅಷ್ಟೇ ಅಂತ ಅಲ್ಲ, ಅದು ನಿಮ್ಮ ಮನಸ್ಸಿನಲ್ಲೂ ಕೂಡ ಸ್ಥಾಪನೆ ಮಾಡ್ಕೊಳ್ಳಿ. ಜಾತಿವಾದಿಗಳಾಗಿ ಈ ರಾಜ್ಯವನ್ನ ನೀವೇನು ದಿವಾಳಿ ಮಾಡ್ತಾ ಇದ್ರಲ್ಲ, ಅದರಿಂದ ನೀವು ಮುಕ್ತರಾಗಿ, ಮತ್ತೆ ಏನೋ ಸಮಾನವಾದ ವಾದ ಇದೆಯಲ್ಲ ಅದನ್ನು ಕೂಡ ನೀವು ಪಾಲಿಸಿ ಅನ್ನುವಂತಹ ಒಂದು ಎಚ್ಚರಿಕೆ ಅದು. ಆದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗ್ಲಿಂದಲೂ ಕೂಡ ಬರೀ ಬಾಯಿ ಮಾತಲ್ಲಿ ಈ ಸಮಾಜವಾದ ಮತ್ತೆ ಜಾತ್ಯತೀತಗಳ ಬಗ್ಗೆ ಮಾತಾಡ್ತಾ ಇದೆ ಹೊರತು ಅಕ್ಷರಶಃ ಅದರ ಕಾರ್ಯರೂಪದಲ್ಲಿ ಅದು ಸೋತಿದೆ. ಸಿದ್ದರಾಮಯ್ಯನವರ ತವರು ಜಿಲ್ಲೆಯಲ್ಲಿ ನಿಂತ್ಕೊಂಡು ನಾವು ಮಾತಾಡ್ತಾ ಇದ್ದೀವಿ. ಅವರ ಆಶ್ವಾಸನೆಗಳಂತೆನೆ ಈ ರಾಜ್ಯದ 30 ವರ್ಷಗಳ ಶೋಷಿತ ಸಮುದಾಯಗಳ ಹೋರಾಟ ಒಳ ಮೀಸಲಾತಿ ಜಾರಿಯಾಗಲಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಬಂದರೂ ಕೂಡ ಅದನ್ನ ಜಾರಿ ಮಾಡುವಂತ ಮನಸ್ಸನ್ನು ಮಾಡ್ತಾ ಇಲ್ಲ. ಎರಡನೇದಾಗಿ, ತಾನೇನು ದೇವರಾಜ ಅರಸರವರ ಮತ್ತೊಂದು ಅಪರಾವತಾರ ಅಂತ ಹೇಳ್ಕೊಳ್ಳುವಂತಹ ಸಿದ್ದರಾಮಯ್ಯನವರು ಜಾತಿ ಜನಗಣತಿಯನ್ನ ಬಿಡುಗಡೆ ಮಾಡೋದ್ರ ಮೂಲಕ ಈ ಒಂದು ರಾಜ್ಯದ ಎಲ್ಲ ಶೋಷಿತ ಸಮುದಾಯಗಳಿಗೆ, ಅಲೆಮಾರಿಗಳಿಗೆ, ಆದಿವಾಸಿಗಳಿಗೆ, ಬುಡಕಟ್ಟಿನವರಿಗೆ, ಅಸ್ಪೃಶ್ಯ ಸಮುದಾಯಗಳಿಗೆ, ಹಿಂದುಳಿದ ವರ್ಗಗಳಿಗೆ ಒಂದು ಸಾಮಾಜಿಕ ನ್ಯಾಯವನ್ನು ಏನ್ ಕೊಡಬೇಕಾಗಿತ್ತು ಆ ಕೊಡೋ ನಿಟ್ಟಿನಲ್ಲಿ ಅವರು ಫೇಲ್ಯೂರ್ ಆಗಿದ್ದಾರೆ. ಮತ್ತೊಂದು, ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ನಾವು ಮೀಸಲಾತಿಯನ್ನ ನಿಗದಿ ಮಾಡ್ತೀವಿ, ಮೀಸಲಾತಿ ಪ್ರಮಾಣವನ್ನ 70%ಗೆ ಹೆಚ್ಚಿಸುವಂತ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳಿದ್ರು. ಇಲ್ಲಿವರೆಗೂ ಅದರ ಬಗ್ಗೆ ಒಂದು ಸೊಲ್ಲೆತ್ತಿಲ್ಲ. ಆ ಮೂಲಕ ಮುಸಲ್ಮಾನರ 2B reservation ಏನು 8%ಗೆ ಹೆಚ್ಚಳ ಮಾಡಬೇಕಾಗಿತ್ತು, ಅದನ್ನು ಕೂಡ ಮಾಡದೆ ವಂಚನೆ ಮಾಡ್ತಾ ಇರುವಂತದ್ದು. ಮತ್ತೆ ಇನ್ನೊಂದು ಮಹಾ ವಂಚನೆ ಏನು ಅಂತಂದ್ರೆ, ವಕ್ಫ್ ಹೆಸರಿನಲ್ಲಿ ಡಿಸಿಗಳ ಮೂಲಕ ನೋಟಿಸ್ ಅನ್ನ ಕೊಡಿಸಿ ಅಮಾಯಕ ಮುಸಲ್ಮಾನರುಗಳ ಮೇಲೆ ಎಲ್ಲ ಕಡೆ ಅವ್ಯಾಹತ ದಾಳಿಗಳಾಗ್ತಾ ಇದ್ರು ಕೂಡ ಒಂದು ಎಫ್ಐಆರ್ ಮಾಡಿಸೋದಕ್ಕೂ ಕೂಡ ಅಸಹಾಯಕ ಆಗಿರುವಂತಹ ಅಯೋಗ್ಯ ಸರ್ಕಾರ ಈ ಕಾಂಗ್ರೆಸ್ ನೇತೃತ್ವದ ಸರ್ಕಾರ. ಸೊ ಇಂಥ ಒಂದು ಮಾನಗೇಡಿ, ನಂಬಿಕೆ ದ್ರೋಹಿ, ಮಾತೃದ್ರೋಹಿ ಸರ್ಕಾರದ ವಿರುದ್ಧ ನಾವು ಇನ್ನು ಕೆಲವೇ ದಿವಸಗಳಲ್ಲಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಒಂದು ಎಚ್ಚರಿಕೆಯನ್ನು ಕೊಡುವಂತ ಕೆಲಸವನ್ನ ಮಾಡ್ತೀವಿ. ಹೊಸ ಏನ್ ನಮ್ಮ ಸಮಿತಿ ನಿರ್ಮಾಣ ಆಗಿದೆ, ಅದಕ್ಕೆ ಅವರು ಮನ್ನಣೆ ಕೊಟ್ಟಿಲ್ಲ ಅಂತಂದ್ರೆ ಚಳಿಗಾಲದ ಅಧಿವೇಶನ ಸಂದರ್ಭದಲ್ಲಿ ಇಡೀ ರಾಜ್ಯದಾದ್ಯಂತ ಬಹಳ ದೊಡ್ಡ ಮಟ್ಟದ ಪ್ರತಿವಿರೋಧವನ್ನ ಅವರು ಎದುರಿಸಬೇಕಾಗತ್ತೆ. ಚಳಿಗಾಲದ ಅಧಿವೇಶನದಲ್ಲಿ ಈ ಕಾಂಗ್ರೆಸ್ ಸರ್ಕಾರದ ನಯವಂಚಕತನವನ್ನ ಈ ರಾಜ್ಯದ ಜನರ ಮುಂದೆ ನಾವು ಇಡಬೇಕಾಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಇಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.